Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ನಮ್ಮ ಮಮ್ಮಿನೂ ಬಂದಿದ್ದರು. ಸ್ವಲ್ಪ ನನಗೂ ತುಪ್ಪ ಮತ್ತು ಅಪ್ಪುಗೆ ಜಾಮೂನು, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು. ಆ್ಯಂಡ್ ನಾನು ನಮ್ಮ ಮಮ್ಮಿ ಹೋದ್ಮೇಲೆ ನನಗೆ ಯಾಕೋ ಆಗ್ತಿರ್ಲಿಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಅವಾಗ ಪ್ರಮೋದ್ಗೆ ಕಾಲ್ ಮಾಡಿ ಹೇಳಿದೆ ನನಗೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನಾನು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಟ್ಟೆ. ಆಮೇಲೆ ನೋಡಿದ್ರೆ ಎಷ್ಟು ಗಂಟೆಗೆ ಬಂದೆ ಪಮ್ಮಿ? 5:45ಕ್ಕೆ ಬಂದಿದ್ದಾರೆ. ನನಗೆ ನಾನೇ ನಿದ್ದೆ ಮಾಡಿರಲಿಲ್ಲ, ಅಷ್ಟು ಗೊತ್ತಾಗಿಲ್ಲ. ಆಮೇಲೆ ಬಂದು ಏನೋ ಡೋರ್ ಏನೋ ಒಂಚೂರು ಸೌಂಡ್ ಆಯಿತು. ಆಮೇಲೆ ಎದ್ದೆ. ಎದ್ಮೇಲೆ ನನಗೆ ಆರೆಂಜ್ ಜ್ಯೂಸ್ ತಂದಿದ್ದಾರೆ. ಅಪ್ಪುಗೆ ನಿಂದು ಯಾವ ಜ್ಯೂಸಾ? ನಿಂದು ಯಾವ ಜ್ಯೂಸು ಹೇಳು ಬಾಯಲ್ಲಿ, ನಿಂದು ಯಾವ ಜ್ಯೂಸ್?
ಅಲ್ಲಿ.
ಯಾವ ಜ್ಯೂಸ್ ಕುಡ್ದೆ ನೀನು?
ವಾಟರ್ಮೆಲನ್.
ವಾಟರ್ ಮೆಲನ್ ಕುಡ್ದ. ಆ್ಯಂಡ್ ನಮ್ಮ ಮಮ್ಮಿ ಹೋಗುವಾಗ ಏನು ಫುಲ್ಲು ಬಡ್ಕೊಂಡು ಕಿರ್ಚ್ಕೊಂಡು ಚೆಚ್ಕೊಂಡು ಅಳ್ತಾ ಇದ್ದ. ಏನಕ್ಕೆ ಅಂದರೆ ನಾನು ಊರಿಗೆ ಬರ್ತೀನಿ ಅಂತ. ನಮ್ಮ ಮಮ್ಮಿ ತುಪ್ಪ ತಿನ್ನು, ವೀಕ್ ಆಯ್ತಿದೀಯಾ, ಹಂಗೆ ಹಿಂಗೆ ಅಂದ್ಕೊಂಡು ಒಂದಷ್ಟು ಉದ್ದ ಪುರಾಣ ಎಲ್ಲ ಓದ್ರಿ ನನಗೆ. ಜಾಸ್ತಿ ತಿನ್ನು, ಟಿಫನ್ ಮಾಡುವಾಗಲೂ ಹಾಕು, ಊಟ ಮಾಡುವಾಗಲೂ ಹಾಕು, ಮಗಿಗೂ ಹಾಕಿ ತಿನ್ನಿಸು ಅಂದ್ಬಿಟ್ಟು ಅವನಿಗೆ ಜಾಮೂನ್ ಮಾಡ್ಕೊಬಂದಿದ್ರಲ್ಲ, ಜಾಮೂನ್ನ ತಿನ್ನಿಸಿ ಒಂದು ಅರ್ಧ ಗಂಟೆನೂ ಇರಲಿಲ್ಲ, ಹೋದರು. ನಾನು ಇವತ್ತು ಒಂದಿನ ಇರಿ ಅಂತ ಅಂದೆ. ನಮ್ಮ ಮಮ್ಮಿಗೆ ಹೋದರು ಅಷ್ಟರಲ್ಲಿ ನಾನು ಅಪ್ಪು ಮಲಗಿಸ್ದೆ, ಆಗಲೇ ಇಲ್ಲ, ಸಿಕ್ಕಾಪಟ್ಟೆ ಆಗಲೇ ಇಲ್ಲ. ನನಗೆ ಪ್ರಮೋದ್ ಅವರು ಬೇಗ ಬಂದು ನಾನು ಜ್ಯೂಸು ಕುಡಿಯೋಕ್ಕಾಗಲಿಲ್ಲ, ಅದಕ್ಕೆ ಅವರು ನನಗೆ ಹಾಲು ಕಾಯಿಸ್ತಾ ಇದ್ದಾರೆ. ಆ್ಯಂಡ್ ನನಗೆ ಮೊಟ್ಟೆ ಪಪ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹೇಳಿದೆ ಅವರಿಗೆ, ಅದಕ್ಕೆ ಹೋಗೋಣ, ಸರಿ ಆಯಿತು, ಮೊದಲು ಹಾಲು ಕುಡ್ಕೊಂಬಿಡು ಆಮೇಲೆ ಹೋಗೋಣ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದಾರೆ.
ಕಾರಲ್ಲಿ ಹೋಗ್ಬೇಕು ನಾನು.
ನಾವು ಬೈಕಲ್ಲಿ ಹೋಗಬೇಕು,
ಕಾರಲ್ಲಿ ಹೋಗ್ಬೇಕಾ?
ನಾವು ಬೈಕಲ್ಲಿ ಹೋಗ್ಬೇಕು.
ಮಳೆ ಬರ್ತಾರೆ. ಆಮೇಲೆ ಅಲ್ಲಿ ಅಲ್ಲಿ ನಿಂತ್ಕೊತೀವಿ.
ಬರಲಿ ಬಿಡು.
ಆಮೇಲೆ ಕಾರ್ ಬರ್ಬೇಕಾಯ್ತದೆ.
ಎಷ್ಟು ಕೋಪದಲ್ಲಿದ್ದ ಗೊತ್ತಾ ಗೈಸನು, ವಿಡಿಯೋ ತಿರುಗಿಸ್ತಿದ್ದಂಗೆ ಪಂಗಡಿಸ್ಕೊಡ್ಬೇಕು ಕೊಟ್ಟರೆ ಹೊಡ್ತೀನಿ ನಮ್ಮ ಅಪ್ಪಮ್ಮಿ ಕಾಲೇಜು ತಾನೆ. ಸೊ ಈಗ ಹಾಲು ಕುಡಿದ್ಬಿಟ್ಟು ಆಮೇಲೆ ಹೊರಗಡೆ ಹೋಗೋಣ. ಆ್ಯಂಡ್ ನಮ್ಮ ಮಮ್ಮಿ ಬಂದು ಹೋದ್ರಲ್ಲ, ಸೊ ಆ ಕ್ಲಿಪ್ಪಿಂಗು ಅಪ್ಪು ವ್ಯಾನಿಂದ ಇಳಿಯೋದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸೊ ನನಗೆ ನೋಡ್ಕೊಂಡು ಬನ್ನಿ. ಅಪ್ಪು ಬರೋ ಟೈಮಿಂಗ್ಸ್ಗೆ ನಾನು ಹೊರಗಡೆನೇ ನಿಂತಿರ್ತೀನಿ, ಅವರು ಕೂಗೋ ಗಂಟ ನಾನು ಇರಲ್ಲ. ಸೊ 2:05ಕ್ಕೆಲ್ಲ ನಾನು ಹೊರಗಡೆ ಬರ್ತೀನಿ, 2:15ಗೆಲ್ಲ ಅವನು ವ್ಯಾನಲ್ಲಿ ಬರ್ತಾನೆ. ಅಂದರೆ ಇದು ಸ್ಕೂಲ್ ಕಡೆಯಿಂದನೇ ನಾವು ಕಾಲ್ ಮಾಡ್ಬೇಕಾದ್ರೆ ಅಟ್ಯಾಚ್ ಮಾಡಿಸ್ಕೋಬೋದು.
ಇಲ್ಲಾಂದರೆ ನಾವೇ ಸಪ್ರೇಟಾಗಿ ಬೇಕಾದ್ರೂ ಸೇರಿಸ್ಕೋಬೋದು. ಆ ರೀತಿ ಸ್ಕೂಲಿಂದನೇ ಅಂತಲೇ ವ್ಯಾನ್ ಮಾಡಿಲ್ಲ, ಯಾಕಂದರೆ ಜಾಸ್ತಿ ಮಕ್ಕಳಿಲ್ಲ ಅಲ್ವಾ, ಆದ್ದರಿಂದ. ಆ್ಯಂಡ್ ಅಪ್ಪು ಪ್ರತಿದಿನ ಬರುವಾಗಲೂ ಆ ಬ್ಯಾಗ್ನ ಬಿಚ್ಕೊಂಡು ಬರ್ತಾನೆ. ಅದನ್ನು ಆ್ಯಕ್ಚುಲಿ ಒಂದು ಗಂಟಾದರೂ ಹಾಕಬೇಕು. ಯಾವಾಗ ನೋಡು ಹಿಂಗೆ ಬರ್ತಾನೆ, ಹೋಗುವಾಗೆಲ್ಲ ನೀಟಾಗಿ ಹೋಗಿರ್ತಾನೆ, ಆ ಕಡೆಯಿಂದ ಬರೋಷ್ಟರಲ್ಲಿ ಹಿಂಗೆ ಬಂದಿರ್ತಾನೆ. ಅವನು ಮನೆ ಒಳಗಡೆ ಹೋಗೋಕ್ಕೂ ಮುಂಚೆನೇ ನಾನು ರಾಧಮ್ಮ ಬರುತ್ತೆ ಅಂದು ಅಳೋಕೆ ಶುರುವೇ ಮಾಡಿಬಿಟ್ಟ ಅವನು, ನಡಿ ಕರ್ಕೊಂಬರೋಣ ಅಂತ. ಬಟ್ ಕರ್ಕೊಂಬರೋಕ್ಕೆ ನನ್ನ ಗಾಡಿ ಇಲ್ಲವೇ ಇಲ್ಲ, ಪ್ರಮೋದ್ ನನ್ನ ಗಾಡಿ ತೊಗೊಂಡು ಹೋಗ್ತಿದ್ದಾರೆ. ಇವಾಗ ಏನು ನನ್ನ ಅಪ್ಪು ಕರ್ಕೊಂಡು ಬರೋಂಗಿಲ್ವಲ್ಲ, ಸೊ ಆರಾಮಾಗಿ ಏನಿಲ್ಲ, ನಾನು ಆರಾಮಾಗಿ ಮಲಗಿದ್ರೆ ನಮ್ಮ ಮಾವ ಇಳಿಸ್ಕೋತಾರೆ. ನಮ್ಮ ಮಾವ ಇಳಿಸ್ಕೊಳ್ಳಿಲ್ಲ ಅಂದರೆ ನಾನಾದ್ರು ಇಳಿಸ್ಕೋತೀನಿ. ಬಟ್ ಏನೋ ಒಂಥರ ಮಕ್ಕಳು ಬರೋ ಗಂಟ ಕಳವಳ ಜಾಸ್ತಿ, ಅದಕ್ಕೆ ನಾನು ಹೊರ್ಗಡೆನೇ ನಿಂತಿರ್ತೀನಿ. ನನಗೆ ಯಾಕೋ ಊಟ ಸೇರ್ತಿರಲಿಲ್ಲ, ಆದ್ದರಿಂದ ನಾನು ಮೂಸಂಬಿ ಜ್ಯೂಸ್ ಮಾಡಿಕೊಂಡೆ. ರೈಸು ನೋಡಿದ್ರೆ ಒಂಥರ ಆಗ್ತಿತ್ತು, ಹಾಗೆ ಮೂಸಂಬಿ ಜ್ಯೂಸಾರು ಕುಡಿದ್ರೆ ಒಂದು ಸ್ವಲ್ಪ ಲಿಕ್ವಿಡ್ ಥರ ಇರುತ್ತೆ, ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ನಾನು ಜ್ಯೂಸ್ ಮಾಡಿಕೊಂಡೆ. ಆ್ಯಂಡ್ ನಮ್ಮ ಮಮ್ಮಿ ಬಂದಿರೋ ಉದ್ದೇಶ ಏನಂದರೆ, ನನಗೇನಾದರೂ ಕೊಡಬೇಕು ಅಂದ್ರೇ ನಮ್ಮ ಮಮ್ಮಿ ಬರೋದು. ಆ್ಯಂಡು ನಾನು ಸ್ಪೆಕ್ಸ್ ಎಲ್ಲ ಮರ್ತ್ಬಿಟ್ಟು ಬಂದಿದ್ನಲ್ಲ, ಅದೆಲ್ಲ ತೊಗೊಂಬಂದು ಅಲ್ಲಿ ಇಟ್ಟಿದ್ದಾರೆ, ಅಪ್ಪುದು ನಂದು. ಮತ್ತು ತುಪ್ಪ ತಿನ್ನು ಅಂದ್ಬಿಟ್ಟು ಕಾಯಿಸೋ ತುಪ್ಪನ ಬೆಣ್ಣೆ ಇಕ್ಕಿಸ್ಕೊಂಡು ಅದರಲ್ಲಿ ಕರಗಿಸಿ ನಮ್ಮ ಮಮ್ಮಿನೇ ಮಾಡ್ತಾರೆ, ಪರ್ಕರೆಲ್ಲ ಹಾಕಿ. ನಂಗೆ ನಮ್ಮ ಮಮ್ಮಿ ಮಾಡಿರೋದು ಬಿಟ್ಟರೆ ಯಾರು ಮಾಡಿರೋದು ನಂಗೆ ಅಷ್ಟು ಕಾಯಿಸೋ ತುಪ್ಪ ಇಷ್ಟ ಆಗಲ್ಲ. ಆ್ಯಂಡ್ ಅಪ್ಪುಗೆ ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನು ಮನೇಲಿ ಸ್ವೀಟ್ ಏನೂ ಮಾಡ್ತಾ ಇಲ್ವಲ್ಲ, ಹುಷಾರಿಲ್ಲ ಅಂದ್ಬಿಟ್ಟು ಅದರಿಂದ ನಮ್ಮ ಮಮ್ಮಿನೇ ಮಾಡಿಕೊಂಡು ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ತಿನ್ನಿಸ್ಬಿಟ್ಟು ಅವ್ರು ಒಂದು ಅರ್ಧ ಗಂಟೆನೂ ಇರಲಿಲ್ಲ, ಬೇಗ ಹೊರಟ್ಬಿಟ್ರು. ನಮ್ಮ ಮಮ್ಮಿ ಯಾವತ್ತು ಬಂದಿರ್ತಾರೆ ಆವತ್ತೇ ನಮ್ಮ ಏರಿಯಾ ಬಸ್ಸು ಸ್ವಲ್ಪ ಎಫೆಕ್ಟ್ ಹೊಡೆಯುತ್ತೆ, ಬರೋದೇ ಇಲ್ಲ. ನಾನು ಎಷ್ಟೋ ಸಲ ಟೆಸ್ಟ್ ಮಾಡಿದ್ದೀನಿ, ನಾನು ಎಲ್ಲಾದರೂ ಹೋಗಬೇಕು ಅಂದಾಗ ನಮ್ಮ ಏರಿಯಾ ಬಸ್ ಬರೋದಿಲ್ಲ. ಬಾಕಿ ದಿನ ಟೈಮ್ ಟೈಮಿಗೆ ಕರೆಕ್ಟಾಗಿ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ತರಕಾರಿ ಅದು ಇದು ಎಲ್ಲ ತಂದು ಫ್ರಿಡ್ಜಲ್ಲೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಹೋಗ್ತಾರೆ. ಯಾಕಂದರೆ ಈಚೆ ಇಟ್ಟರೆ ನಾನು ಖಂಡಿತ ಜೋಡಿಸ್ಕೊಳ್ಳಲ್ಲ ಅಂತ ಗೊತ್ತು ನಮ್ಮ ಮಮ್ಮಿಗೆ. ನಾನು ಪಾತ್ರೆ ತೊಳಿತೀನಿ ಅಂದರು, ಬೇಡ ಕೆಲಸದವರೇ ಬರ್ತಾರೆ ತೊಳಿತಾರೆ ಅಂತ ಅಂದೆ. ಅದಕ್ಕೆ ನಮ್ಮ ಮಮ್ಮಿ ಏನೂ ತೊಳಿಲಿಲ್ಲ. ಇಲ್ಲಾಂದರೆ ನನಗೆ ಮನೆಯೇ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಬಂದಾಗೆಲ್ಲ. ಸೊ ಇವಾಗ ಏನು ಆ ಥರ ಇಲ್ವಲ್ಲ ರಿಸ್ಕು, ಡೈಲಿ ಕೆಲಸ ಬರ್ತಾರಲ್ಲ, ಬೇಡ ಮಮ್ಮಿ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಅವರು ಬಸ್ಗೆ ಹೊರಟು. ಬಟ್ ಸಿಗದೆ ಇರೋ ಕಾರಣ ಅವರು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ದೊಡ್ಡ ಕಾಟ್ನೂರು ಬಸ್ಸು ಯಾವುದೋ ಬರುತ್ತೆ ಅದಕ್ಕೆ ಹತ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ನಿಂತಿದ್ರು. ಇವನು ಅಳು ಶುರು ಮಾಡ್ದ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗು ಅಂದ್ಕೊಂಡು ಅಳ್ತಾ ಇದ್ದ. ನಾನು ಅದ್ರಿಸಿ ಒಳಗಡೆ ಕರ್ಕೊಂಡು ಬಂದು ನನಗೂ ಆಗ್ತಾ ಇರಲಿಲ್ಲ, ಅವನು ಮಲಗಿಸ್ಕೊಂಡು ಮಲಗಿದ್ದೆ. ಪ್ರಮೋದವರು ಬಾದಾಮಿ ಮಿಲ್ಕ್ನ ಕಾಯಿಸ್ಕೊಟ್ರು, ಕುಡ್ಕೊಂಡು ನಾವು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ, ಮನೇಲೇ ಇದ್ದರೆ ಒಂದು ಸ್ವಲ್ಪ ಒಂಥರ ಬೇಜಾರಾಗ್ತಾ ಇರುತ್ತೆ ಅಂತ. ಎಸ್ ಗೈಸ್, ಹೊರಟ್ವಿ. ಅಪ್ಪು ಗೊಣಗ್ತಾವನೆ, ಹಿಂಗೆ ಆಡ್ತಿದ್ರೆ ನಾವು ಬಿಟ್ಟೆ ಹೋಗೋದು ಅವನ್ನ. ಸೊ ಅಂದರೆ ನಂಗೆ ಮೊದಲೇ ಆಗ್ತಾಯಿಲ್ಲ, ನನ್ನ ತಾಳ್ಮೆ ಸಿಕ್ಕಾಪಟ್ಟೆ ಪರೀಕ್ಷೆ ಮಾಡ್ತಾಯಿದ್ದ ನಾನು. ನಂದು ಇನ್ನೂ ನೋಡಿಲ್ಲ ಅವನು ಅವತಾರನ. ಆ್ಯಂಡ್ ಪ್ರಮೋದ್ ಅವರು ರೆಡಿ, ನೋಡೋಣ. ಇದ್ಯಾಕ್ರಿ ಶರ್ಟ್ ಹಾಕೊಬಿಟ್ಟಿದ್ಯಾ?
ಎಸ್ ಗೈಸ್, ಹೊರಡೋಣ. ನಾವೊಂದು ಫುಲ್ ಪ್ಯಾಕಪ್ಪು. ಇವನು ಇಲ್ಲಿ ಹಿಂಗೆ ಓಡಾಗ್ತಾವ ನೋಡಿ ನೋಡಿ ನೋಡಿ, 5 ನಿಮಿಷ ಹಂಗೆ ನೋಡಿ ಬಿಟ್ಬಿಟ್ಟು ಹೆಂಗೆ ಹೋಯ್ತೀನಿ ನೋಡಿ ನಾನು. ಬಿಡ
ಬಾ.
ಬರ್ತದೆ ಬಾ.
ಪಪ್ಸ್ ತಿನ್ನಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗ್ತಾ ಇದ್ವಿ. ಇದೇನು ವಾಶ್ ಆಗಿರೋದ?
ವಾಶ್ ಆಗಿರೋದು ನೀನು ಪ್ಯಾಂಟ್
ಇಟ್ಕೋ.
ನಾವು ಬೇಕ್ರಿಗೆ ಬಂದ್ವಿ. ಅವನು ಈ ಬೇಕ್ರಿಗೆ ಬಂದಾಗೆಲ್ಲ ಈ ಕೋಲ್ಡ್ ಬಾದಾಮನ್ನ ತೆಗೆಸ್ಕೊತಾನೆ. ಬೇಡ ಅಂದರೂ ಕೇಳಲ್ಲ. ಮೊದಲೇ ವೆದರ್ ಚಿಲ್ಲಾಗಿದೆ, ಬೇಡ ಕಣೋ ಅಂದ್ರೂ ಕೇಳೋದೇ ಇಲ್ಲ. ಅದು ತೊಗೊಂಡು ಫುಲ್ ಕುಡಿಯೋದು ಇಲ್ಲ ಅವನು, ಅರ್ಧಂಬರ್ಧ ಕುಡಿದ್ಬಿಟ್ಟು ಬಿಟ್ಬಿಟ್ಬಿಡ್ತಾನೆ. ಮತ್ತು ನೀವೆಲ್ಲ ನೆನ್ನೆ ಕಮೆಂಟ್ ಮಾಡಿದ್ರಿ ಜಂಕ್ ಫುಡ್ನ ಕೊಡಿಸ್ಬೇಡಿ ಹೊರಗಡೆದು ಅಂತ. ಅವ್ನು ಕೇಳೋದೇ ಇಲ್ಲ, ಎಷ್ಟು ಹೇಳಿದ್ರು ನಮಗೆ ಹೊಡಿತಾನೆ ಬೈತಾನೆ, ಏನು ಕೊಡಿಸಲ್ಲ ಮಾಡಲ್ಲ ಅಂದ್ಕೊಂಡು. ಅದಕ್ಕೆ ನಾವು ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ನು ಕೇಳಿದೆಲ್ಲ ಕೊಡಿಸ್ಬಿಡ್ತೀವಿ. ಇಲ್ಲ ಅಂತ ಹೇಳೋಕ್ಕೂ ಮನಸ್ಸಾಗಲ್ಲ ಮಕ್ಳಿಗೆ ಅಲ್ವಾ. ಸೊ ಅದರಿಂದ ಇನ್ನೊಂದು ನಾನು ಬಂದು ಮೊಟ್ಟೆ ಪಪ್ಸ್ನ ತೊಗೊಂಡೆ, ಫುಲ್ ಎಗ್ಗಿರೋದು. ಒಂದು ಅರ್ಧನೂ ಕುಡಿಲಿಲ್ಲ ಗೈಸ್ ಅವನು, ಕಾಲು ಭಾಗ ಏನೋ ಕುಡಿದ್ಬಿಟ್ಟು ಪ್ರಮೋದ್ಗೆ ಕೊಟ್ಟ. ಪ್ರಮೋದ್ ಅವರು ಒಂದು ಸ್ವಲ್ಪ ಕುಡಿದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಬಂದರು. ಅಂದರೆ ಅದು ಬಿಸಿ ಇದ್ದರೆ ಕುಡಿಬೋದು, ಮನೇಲೂ ಬಾದಾಮಿ ಹಾಲು ಕುಡಿದು ಈಗ ಹೊರಗಡೆನೂ ಹೋಗಿ ಕೋಲ್ಡ್ ಬಾದಾಮಿ ಕುಡಿಬೇಕು ಅಂದರೆ ಆಗಲ್ಲ. ಅದಕ್ಕೆ ಅವನಿಗೆ ಬೈಕೊಂಡು ಕುಡಿ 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 ಅಂತನಿದ್ರು. ಅವನು ಎದ್ದೇ ಹೊರ್ಟೋದ ಕುಡಿಯೋಕ್ಕಾಗ್ದೇನೆ. ಮನೇಲೂ ಕುಡ್ದಿದ್ದ, ಮತ್ತೆ ಇಲ್ಲೂ ಬೇಕು ಬೇಕು ಅಂತಾನೆ. ಸುಮ್ಮನೆ ಆಸೆಗೋಸ್ಕರ ಹಂಗೆ ಇದು ಮಾಡ್ತಾನೆ ಅಷ್ಟೇ. ಅಲ್ಲಿಂದ ಚುರುಮುರಿ ತಿನ್ನೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಚುರುಮುರಿ ಹತ್ರ ತುಂಬ ಜನ ನಿಂತಿರ್ತಾರೆ ಯಾವಾಗ್ಲೂ. ಏನು ಅಷ್ಟೊಂದು ಚೆನ್ನಾಗಿ ಮಾಡ್ತಾರ ಅಂದ್ಬಿಟ್ಟು ಹೋಗಿ ಟೇಸ್ಟೇ ಮಾಡಿಬಿಡೋಣ ಅಂತ ಹೋದ್ವಿ. ಬೈ ಟು ತೊಗೊಂಡ್ವಿ. ಒಂದರಲ್ಲೇ ಆದರೆ ತಿನ್ನೋಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೈ ಟು ತೊಗೊಬಿಡ್ತೀವಿ, ಬೇರೆ ಬೇರೆ ಹಾಕ್ಕೊಡ್ತಾರೆ ಅಂತ. ಅಪ್ಪು ನಾನೇ ನಿನಗೆ ಮಜ್ಜಿಗೆ ಹಾಕ್ಕೊಡ್ತೀನಿ ಊಟಕ್ಕೆ ಅಂದ್ಬಿಟ್ಟು ಅವನೇ ಉಯ್ದ ಸ್ವಲ್ಪ ಹೆದ್ರುಕೊಂಬಿಟ್ಟ, ಎಲ್ಲ ಎತ್ತಾಕ್ಬಿಡ್ತೀನಿ ಅಂದ್ಬಿಟ್ಟು ಇಟ್ಬಿಟ್ಟ. ಆಮೇಲೆ ಬೀಳ್ಸಿದ್ರೆ ಎಲ್ಲಿ ನನಗೆ ಒದೆ ಬೀಳ್ತಾವೋ ಅಂದ್ಬಿಟ್ಟು ಮಜ್ಜಿಗೆಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ. ನನಗೆ ಮಜ್ಜಿಗೆಯನ್ನು ಬಿಟ್ಟು ಬೇರೆ ಏನೂ ತಿನ್ನೋಕ್ಕಾಗ್ತಾಯಿಲ್ಲ, ಸಾಂಬಾರು ಏನರಲ್ಲೂ ತಿನ್ನೋಕ್ಕಾಗ್ತಿಲ್ಲ. ಬರೀ ಮಜ್ಜಿಗೆ ಸ್ವಲ್ಪ ಜ್ಯೂಸ್ ಕುಡಿತಾ ಇದ್ದೀನಿ ಅಷ್ಟೇ ತಿನ್ನೋಕ್ಕಾಗ್ತಾ ಇರೋದು. ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತಲೇ ಗೊತ್ತಿಲ್ಲ. ಒಂಥರ ಮೂಡ್ ಆಫೇ ಅಂದ್ಕೊಳ್ಳಿ, ಆ ಥರ ಆಗ್ತಾಯಿದೆ. ಎಸ್ ಗೈಸ್, ಊಟ ಎಲ್ಲ ಆಯಿತು, ಮಲ್ಕೊಳ್ಳೋದು ಅಷ್ಟೇ. ಆಲ್ರೆಡಿ 10 o'clock. ಈಗ ಟ್ಯಾಬ್ಲೆಟ್ ನುಂಗ್ಬಿಟ್ಟು ನಿದ್ದೆ ಮಾಡಿದೆ. ಮಧ್ಯಾಹ್ನ ನಾನು ನಿದ್ದೆ ಮಾಡಿಲ್ಲ. ಇವನಾದರೂ ಅಟ್ಲೀಸ್ಟ್ ನಿದ್ದೆ ಮಾಡಿದ್ದಾನೆ, ಬಟ್ ನಾನು ಮಾಡಿಲ್ಲ. ಸೊ ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ
ಅಪ್ಪ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಕಮೆಂಟ್ ಮಾಡಿ ಮತ್ತೆ ಸಿಗ್ತೀನಿ. ಬಾಯ್.
ಅವನೇ ತಂದ ಗೊತ್ತಾ ಗೈಸ್?
ಟ್ಯಾಬ್ಲೆಟ್.
ನಮ್ಮ ಮನೇಲಿ ನನ್ನ ಹುಷಾರು ತಪ್ಪದು ಕಾಯೋದು ನನ್ನ ಮಗನೇ ಮಾತ್ರ. ಯಾಕೆ ಗೊತ್ತಾ? ಟ್ಯಾಬ್ಲೆಟ್ನ ನುಂಗಿಸ್ತಾ ಇರ್ತಾನೆ ತಂದು ತಂದು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಟೈಮ್. ನಾವು ಮರಿತೀವೇನೋ ಗೊತ್ತಿಲ್ಲ, ಅವನಂತೂ ಮರೆಯಲ್ಲ. ಅವನೇ ನಮ್ಮನ್ನ ನುಂಗಿಸ್ಬಿಟ್ಟೆ ಮಲಗಿಸೋದು. ಅವನಿಗೇನೋ ಒಂದು ಅದರಲ್ಲಿ ಖುಷಿ, ಟ್ಯಾಬ್ಲೆಟ್ ನುಂಗ್ಸೋದ್ರಲ್ಲಿ. ಗೈಸ್, ಬಾಯ್ ಬಾಯ್.
ಬಾಯ್.